ಹೆಂಗೆ sir? I just can't imagine without Anu. ಕಷ್ಟ ಆಗ್ತಿದೆ.
ಏನು ತೊಂದರೆ ಇಲ್ಲ, ಈಗಾಗಲೇ ಟ್ರೀಟ್ಮೆಂಟ್ ಎಲ್ಲ ನಡೀತಾ ಇದೆ. ನಾನು ಕೊಡೋ ಮೆಡಿಕೇಶನ್ಸ್ ಎಲ್ಲ ಫಾಲೋ ಮಾಡಿ. ಪ್ರಾಪರ್ ಮೆಡಿಕೇಶನ್ ತೊಗೊಂಡ್ರೆ ಒಂದಲ್ಲ ಒಂದು ದಿವಸ you will definitely completely recover.
I am trying, but I am not able to digest.
Doctor, Arvind ಮಗಳ ಜೊತೆ ಮಾಲ್ಗೆ ಹೋಗಿದ್ದು, ಸ್ಟಾಕರ್ನ ನೋಡಿದ್ದು, ಅವನನ್ನ ಶೂಟ್ ಮಾಡಿದ್ದು, what you make of it?
Yes, it's surely the precipitation of science, the science of post traumatic stress disorder. ನಾನು ಸುಮಾರು ಒಂದು 2 ತಿಂಗಳು ಅರವಿಂದ್ ಜೊತೆ ಕಾಂಟ್ಯಾಕ್ಟಲ್ಲಿ ಇರಲಿಲ್ಲ. There are high chances that he would have missed his medicines, right? ಅದ್ರ ಜೊತೆ there are other few factors also which could have triggered his delusions to this extent. ನಾನೊಂದು ವಿಷಯ ಹೇಳಬೇಕಿತ್ತು. ನಾನು ಅರವಿಂದ್ಗೆ ರಿಹ್ಯಾಬಿಲಿಟೇಷನ್ ಟ್ರೀಟ್ ಮಾಡ್ತಾ ಇರ್ಬೇಕಾದ್ರೆ ಇದೇ ಥರದ ಸಿಂಪ್ಟಮ್ಸ್, ಡೆಲ್ಯೂಷನ್ಸ್ ನೋಡ್ತಾನೆ ಇದ್ದೆ.
ಅನು, ನಾನಿದ್ದ ತಕ್ಷಣ ನಿನ್ನ ಮುಖನೇ ನೋಡಬೇಕು, ಸರಿನಾ? ಫೋನ್ ಸ್ವಲ್ಪ ಕಮ್ಮಿ ಮಾಡೋನು. ಅನು, ಟೈಮ್ಗೆ ಸರಿಯಾಗಿ ಊಟ ಮಾಡು.
Most often he used to imagine Anu and also the stalker too. Arvind was always feeling guilty about the fact that he couldn't do anything to the stalker who harassed his daughter. ಇದೇ ನಡೆದಿರೋದು.
I just can't believe it. Anu is alive. ಅವನ್ ಜೊತೆಲೇ ಇದ್ದಾಳೆ ಅನ್ನೋ ಮಟ್ಟಕ್ಕೆ ಡೆಲ್ಯೂಷನಲ್ ಆಗಕ್ಕೆ ಸಾಧ್ಯನಾ?
Anu, what's happening? Film late ಆಗ್ತಿದಮ್ಮ. I see you tomorrow. Okay, bye. Hey Anu, ಯಾವಾಗ ನೋಡಿದ್ರು ಫೋನೇ. ಏನು ಬಾಯ್ ಫ್ರೆಂಡಾ? ಒಂದು ಪಾಪ್ಕಾರ್ನ್. ಅನು, ನೀನು ಹೋಗು, ನಾನು ಬರ್ತೀನಿ. ಅನು, ಒಂದು ನಿಮಿಷ ಬಂದೆ.
I can't believe it. ನಾನು ಅವನನ್ನು ಬಿಟ್ಟು ಹೋಗ್ಬಾರ್ದಿತ್ತು.
ನಾನು ಈ ಥರ ಕೇಸ್ನ ಮೊದಲನೇ ಸಲ ನೋಡ್ತಾ ಇರೋದು. Just can't believe it.
Well, PTSD ಇಂದ ಸಫರ್ ಆಗ್ತಿರೋ 24% ಜನರಲ್ಲಿ ಈ ಥರ ಡೆಲ್ಯೂಷನ್ಸ್ ಆಗುತ್ತೆ.
Patil, get Arvind.
Okay ma'am.
Ride ಮಾಡಿ, ಎಷ್ಟೊತ್ತಾದ್ರೂ ಪರವಾಗಿಲ್ಲ.
Shekhar, उसको लेके आओ।
Sharp. Yes sir. Okay sir.
Ma'am, Vishal is here.
Vishal, ಇದೆಲ್ಲ ನನಗೆ ಮೊದಲೇ ಯಾಕೆ ಹೇಳಲಿಲ್ಲ?
I tried to convey this to you, but then you were not reachable.
ನಡಿ, ಮೇಡಮ್ ಕರೀತಾ ಇದ್ದಾರೆ. ಏ ಏ ಅರವಿಂದ್, ಬೇಡ Arvind. Arvind, listen to me.
ಹತ್ರ ಬರಬೇಡ ನೀನು.
ನಿನ್ ಹುಚ್ಚುತನ ಬೇಡ ಅರವಿಂದ್.
Don't come, don't come,
ನನ್ನ ಮಾತು ಕೇಳು ಅರವಿಂದ್. ಬೇಡ Arvind, drop the gun Arvind. Arvind.
don't move, shoot.
Arvind terrorist ಅಲ್ಲ ಅಂತ ನಂಬ್ತಾ ಇದ್ದೀನಿ. ಅವನನ್ನು ಕರ್ಕೊಂಡು ಹೋಗಿ ಸರಿಯಾದ ಟ್ರೀಟ್ಮೆಂಟ್ ಕೊಡಿಸಿ. Damn it! Patil, Arvind has escaped. Let's get him.
Yeah, I think it should be good.
Get the guns.
ಏಯ್, ನಿಲ್ಸು ಗಾಡಿ. Stop the car.
ಏನ್ ಮಾಡ್ತಾ ಇದ್ದೀರಾ?
ನಡೆ ಮಲ್ಗೆ.
ಯಾವ ಮಾಲ್ ಸರ್? ಯಾವ ಮಾಲ್ ಸರ್?
ನನ್ನ ಮಗಳು ಎಲ್ಲಿದ್ದಾಳ ತೋರ್ಸು. ಆ ಮಾಲ್ ಕಡೆ, ಆ ಮಾಲ್ ಕಡೆ.
ಓಕೆ ಸರ್, ಹೋಗ್ತಾ ಇದ್ದೀನಿ ಸರ್, ಹೋಗ್ತಾ ಇದ್ದೀನಿ ಸರ್.
ಇಲ್ಲಾಂದ್ರೆ ಸಾಯಿಸ್ಬಿಡ್ತೀನಿ. ಆ ಮಾಲ್ ಕಡೆ ಮಗನೇ, ತೋರ್ಸು.
ಸರ್, ಯಾವ ಮಾಲ್ ಸರ್? ನನಗೇನು ಅರ್ಥ ಆಗ್ತಿಲ್ಲ ಸರ್. ಯಾವ ಮಾಲ್ ಸರ್?
ಏಯ್, ಹೇಳೋ.
ಸರ್, ಹೋಗ್ತಾ ಇದ್ದೀನಿ. ಆಯಿತು,
ಹೇಳೋ ಮಗನೇ.
ಬೇಡ ಸರ್, ಶೂಟ್ ಮಾಡಬೇಡಿ
ಏಯ್, ಇಳಿಯೋ ಮಗನೇ.
ಸರ್. ಯಾರು ಸರ್ ನೀವು? ಸರ್, ನನಗೇನು ಅರ್ಥ ಆಗ್ತಿಲ್ಲ ಸರ್.
ಬಾ ಹೊರಗೆ. ಹೇಳೋ, ನನ್ನ ಮಗಳಲ್ಲಿ.
ಸರ್, ಯಾರು ಸರ್ ನೀವು? ಸರ್, ನಾನೇನು ಮಾಡಿಲ್ಲ ಸರ್. ಸರ್ ಪ್ಲೀಸ್ ಬಿಟ್ಬಿಡಿ ಸರ್.
ಇಲ್ಲಾಂದ್ರೆ ಸಾಯಿಸ್ಬಿಡ್ತೀನಿ, ಸಾಯಿಸ್ಬಿಡ್ತೀನಿ.
ಸರ್, ನಾನೇನು ಮಾಡಿಲ್ಲ ಸರ್.
ಏಯ್, ಹೇಳು.
ಸರ್, ಯಾವ ಮಗಳು ಸರ್? ಯಾರು ಸರ್? ಯಾರು sir?
Arvind, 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 please let him go. I'll bring your daughter back, okay? Arvind, please listen to me. Guys, hold the fire. Arvind, listen to me. I'll bring your daughter back. Don't shoot him.
Arvind, ಅವನ್ ಬಿಟ್ಬಿಡು. Anu is safe.
Mr. Arvind, please let him go. Your daughter is completely safe.
ಬೇಡ, ಬಿಟ್ಬಿಡು, ಬೇಡ ಬೇಡ.
Arvind, please listen to me, will you? Arvind, please, ಕೇಳ್ ನನ್ ಮಾತು.
Arvind!
Patil, what the heck?
मेरे पास और कोई ऑप्शन नहीं था ma'am.
Call the ambulance, quick.
Don't worry, Arvind, you will be fine. Don't worry.